ಕಾರವಾರದ ಕಾಳಿ ನದಿ ಮೇಲೆ ನಿರ್ಮಾಣ ಮಾಡಿದ ಮಾಡಲಾಗಿದ್ದಂತಹ ಏನೋ ಸೇತುವೆ ನಿನ್ನೆ ರಾತ್ರಿ ಏಕಾಏಕಿ ಕುಸಿದು ಬಿದ್ದಿದೆ. ಸೊ ಇದೀಗ I R B ಹಾಗೂ ಎನ್ ಎಚ್ I ಅವರ ನಿರ್ಲಕ್ಷ್ಯವೇ ಇದರ ಪರಮಾವಧಿ ಅಂತ ಹೇಳ್ಕೊಂಡು ಈಗ ಜ ಜನರಿಂದ ಕೂಡ ಇದು ಅಭಿಪ್ರಾಯ ಕೂಡ ಬಂದಿರುವಂಥದ್ದು. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸಚಿವರಿದ್ದಾರೆ. ಸರ್, ಈ ಬ್ರಿಡ್ಜ್ ಏನಿದೆ ಸರ್, ಈ ಹಿಂದೆ ಕೂಡ ಇಲ್ಲಿ ಧಾರಣ ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ಪ್ರಶ್ನೆಯಾಗಿತ್ತು. ಈಗ ಎನ್ ಎಚ್ I ಅವರ ಮತ್ತು I R B ಅವರ ನಿರ್ಲಕ್ಷ್ಯದಿಂದಾಗಿ ಇದು ಕೂಡ ಬಿದ್ದಿದೆ ಅಂತ ಒಂದು ಆರೋಪ ಹೊಂದಿರುವಂಥ ಸರ್.
ಇದು ಖಂಡಿತ ಎನ್ ಎಚ್ ಐನವರು ಮತ್ತು I R B ಅವರು ಅವರು ಎರಡೂ ಜನ ಸೇರಿಕೊಂಡು ನಮ್ಮ ಜಿಲ್ಲೆ ಸಾವಿರಗಟ್ಟಲೆ ಜನರನ್ನು ಅವರು ಕೊಲೆ ಮಾಡಿದ್ರು ಅನ್ಬೇಕು ಅಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇನ್ನೂ ಇದು ಮುಗಿಲಿಲ್ಲ. ಈಗ ನೋಡಿ ಎಷ್ಟು ಅನಾಹುತ ಆಗಬೇಕಿತ್ತು ಪಾಪ. ಆ ಸಂದರ್ಭದಲ್ಲಿ ಇಲ್ಲಿ ಲೋಕಲ್ ಮೀನುಗಾರರು, ಅದ್ರ ಜೊತೆಯಲ್ಲಿ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಸಹಾಯದಿಂದ ಪಾಪ ಒಬ್ಬನ ಒಬ್ಬ ಒಬ್ಬನ ತೆಗೆಯುವ ಪರಿಸ್ಥಿತಿಯೇ ಇಲ್ಲ ಮಧ್ಯರಾತ್ರಿ. ಆದರೂ ಅವನನ್ನು ಬದುಕಿಸಿದ್ದಾರೆ. ಮತ್ತೆ ಗೊತ್ತಿಲ್ಲ ನಮಗೆ ಏನು ಅಂದೇಳಿ. ಇದು ನೇರವಾಗಿ ಹೇಳ್ತೀನಿ, ಎನ್ ಎಚ್ I A ಮತ್ತು I R B ಇವರೇ ಕಾರಣ. ಇವರಿಂದನೇ ಒಂದು ಬ್ರಿಡ್ಜ್ ಮಾಡುವಾಗ ಮತ್ತೊಂದು ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಬ್ರಿಡ್ಜ್ ಮಾಡಿದ್ದಾರೆ ಅಂದರೆ ಆವಾಗಲೇ ಯೋಚನೆ ಮಾಡುವಂಥದ್ದು. ಹಾಗಾಗಿ ಅವರೇ ನೇರವಾಗಿ ಕಾರಣ ಅವರಿಗೆ. ಮತ್ತು ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ನೇರವಾಗಿ ಹೊಣೆ. ಯಾಕೆಂದರೆ ಇಷ್ಟು ಅನಾಹುತ ಆದರೂ ಅವ್ರು ಯಾರು ತುಟಿ ಬಿಚ್ಚೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಬಂದು ಹೋದರು ಮೊನ್ನೆ, ಸರ್ಕಾರನೇ ಬಂತು, ಟೋಲ್ ಬಂದ್ ಮಾಡಬೇಕು ಅಂತೇಳಿ ಹೇಳಿದ್ರು, ನಾವು ಮಾಡಲಿಲ್ಲ. ಒಂದು ಮೇಂಟೆನೆನ್ಸ್ ಎಲ್ಲಿಂದ ಎಲ್ಲಿವರೆಗೆ ಯಾವ ರೋಡು ರೋಡು ಇಲ್ಲ, ಬ್ರಿಡ್ಜ್ ಇಲ್ಲ, ಯಾವುದೂ ಇಲ್ಲ. ಇವರು ಲೂಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಇವ್ರ ಮೇಲೆ ಒಂದೊಮ್ಮೆ ಸರ್ಕಾರ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇದು ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳಿಲ್ಲ ಅಂತಾದರೆ ಜನ, ನನ್ನ ಜಿಲ್ಲೆಯ ಜನ ಖಂಡಿತ ಇದ್ರ ಮೇಲೆ ಖಂಡಿತ ಹೋರಾಟ ಹೋರಾಟ ಅಲ್ಲ, ಮುಂದಿನ ದಿನದಲ್ಲಿ ಅವರೇ ಅವರು I R B ಅವರೇ ಅನುಭವಿಸ್ಬೇಕಾಗ್ತದೆ.
ಸರ್, ಈಗ ನಿನ್ನೆ ಘಟನೆ ನಡೆದ ಸಂದರ್ಭದಲ್ಲಿ ಸರ್, ಒಬ್ಬ ಚಾಲಕ ಮಾತ್ರ ಸಿಕ್ಕಾಕೊಂಡು ಸಿಕ್ಕಾಕ್ಬಿಟ್ಟಿದ್ನ ಅಥವಾ ಯಾರಾದರೂ ಬೇರೆಯವರು ಕೂಡ ಸಿಕ್ಕಾಕೊಂಡು ಬಿಟ್ರ, ನದಿಯಲ್ಲಿ ಏನೋ ಕೊಚ್ಚಿ ಹೋಗಿದ್ರ ಅಂಥದ್ದೇನು
ಇಲ್ಲ, ನಮಗೆ ಗೊತ್ತಿದ್ದ ಹಾಗೆ ನಮಗೆ ಗೊತ್ತಿದ್ದ ಹಾಗೆ ಒಬ್ಬರೇ ಒಬ್ಬರು ಚಾಲಕರು ಮಾತ್ರ. ಅದು ಪಾಪ ಗ್ಲಾಸ್ ಹೊಡ್ಕೊಂಡು ಮೇಲೆ ಇದ್ಕೊಂಡು ಕಡೆಗೆ ಮೀನುಗಾರರು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ಜಿಲ್ಲಾಡಳಿತ ಎಲ್ಲ ಸೇರಿ ಅವರನ್ನು ಉಳಿಸಿದ್ದಾರೆ. ಅವರಿಗೆ ಅಭಿನಂದಿಸ್ತೇನೆ. ಮತ್ತು ಯಾರೂ ಇಲ್ಲ ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ, ತಿಳ್ಕೊಳ್ಬೇಕು. ಯಾಕೆಂದರೆ ಒಂದು ಕಡೆ ಕಟ್ಟಾಗಲಿಲ್ಲ, ಮೂರು ನಾಲ್ಕು ಕಡೆ ಕಟ್ಟಾಗಿದೆ. ಹಾಗಾಗಿ ನಮ್ಗೆ ನನಗೆ ಏನು ಇದ್ರ ಬಗ್ಗೆ ತಿಳ್ಕೊತಾ ಇದ್ದೀನಿ, ಗೊತ್ತಿಲ್ಲ, ತಿಳ್ಕೊಳ್ತೀನಿ.
ಸರ್? ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ ಅದು ಶೋಧ ಕಾರ್ಯಾಚರಣೆ.
ಇಲ್ಲ, ಖಂಡಿತ ಖಂಡಿತ ಕಾರ್ಯಾಚರಣೆ ಮುಂದುವರಿಸ್ತೇವೆ. ಮತ್ತು ಇನ್ನು ಮುಂದೆ ಮತ್ತೆ ಜಾಗೃತರು ಆಗಿರ್ತೇವೆ.
ಸರ್, ಈಗ ಎನ್ ಎಚ್ I ಅವರಿಂದ ಮತ್ತೆ ಈ ಬ್ರಿಡ್ಜ್ ಮೇಲೆ, ಅಂದರೆ ಹೊಸ ಬ್ರಿಡ್ಜ್ ಮೇಲಿನ ಧಾರಣ ಸಾಮರ್ಥ್ಯದ ಬಗ್ಗೆ ಒಂದು ಈಗಾಗಲೇ ಒಂದು ಏನೋ ವರದಿ ಕೂಡ ಕೇಳಿರುವಂಥದ್ದು. ಆದರೆ ಇಲ್ಲಿವರೆಗೆ ಅವರು ಬಂದಿಲ್ಲ. ಅವ್ರು ಯಾಕೆ ಇಲ್ಲ ಇಷ್ಟು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಸರ್? ಆ್ಯಕ್ಚುಲಿ
ಅವರು ಏನು ಮಾಡ್ತಿದ್ದಾರೆ ಅಂದೇಳಿ ಎಲ್ಲ ಜನಕ್ಕೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ನಾನು ಏನು ಹೇಳಲಿ, ಅವರು ಕೇರ್ಲೆಸ್. ಅವ್ರು ಏನೇ ಮಾಡಿದರು ನಮ್ಮ ಸೆಂಟ್ರಲ್
ಯಾಕೆ ಸರ್ ಸರ್ಕಾರದಿಂದ ಆ್ಯಕ್ಷನ್ ಆಗ್ತಿಲ್ಲ ಅದ್ರ ಮೇಲೆ?
ಬಿ ಜೆ ಪಿ ಸರ್ಕಾರನೇ ಅವ್ರಿಗೆ ಬೆಂಬಲಕ್ಕೆ ನಿಂತಿದೆ. ಬಿ ಜೆ ಪಿಯವರೇ ನೇರವಾಗಿ ಹೊಣೆಗಾರರು, ಸೆಂಟ್ರಲ್ ಗೌರ್ಮೆಂಟೇ ಹೊಣೆಗಾರರು. ಅವರೇ ಬಾಯಿ ಬಿಡೋದಿಲ್ಲ. ಅವರು ಇನ್ನೂ ಅವರಿಗೆ ಇಷ್ಟೆಲ್ಲ ನಾವು ಎಫ್ ಐ ಆರ್ ಮಾಡಾಯಿತು, ಫಾರೆಸ್ಟ್ ಫಾರೆಸ್ಟ್ ಇಲಾಖೆಯಿಂದ ಎಫ್ ಐ ಆರ್ ಮಾಡಾಯಿತು, ಎಲ್ಲ ಮಾಡಿದರು ಅವ್ರು ನಿರ್ಲಕ್ಷ್ಯ ತೋರಿಸ್ತಾವ್ರೆ ಅಂದರೆ ಬಿ ಜೆ ಪಿ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ನೇರವಾಗಿ ಹೊಣೆಗಾರರು.
ಸರ್, ಈಗ ಯಾರು ಕಾರ್ಯಾಚರಣೆಯಲ್ಲಿ ಭಾಗ್ಯ ಭಾಗವಹಿಸಿದ್ರು ಅಂದರೆ ನಿನ್ನ ಏನೋ ಟ್ರಕ್ ಚಾಲಕನ ರಕ್ಷಣೆ ಮತ್ತು ಉಳಿದ ಕಾರ್ಯಾಚರಣೆ ಭಾಗಿಯಾಗಿ ಪ್ರಮುಖ ಪಾತ್ರ ವಹಿಸಿದಂತಹ ಚಿತ್ತಾಕುಲ ಪೊಲೀಸ್ ಅವರಿಗೆ ಮತ್ತು ಸ್ಥಳೀಯ ಮೀನುಗಾರರಿಗೆ ಏನು ನೆಕ್ಸ್ಟ್ ಅವರಿಗೆ ಒಂದು ಘೋಷಣೆ ಮಾಡ್ತೀವಿ ಸರ್?
ನಾವೀಗ ಈಗಾಗಲೇ ನಿರ್ಧಾರ ಮಾಡಿದ್ದೇವೆ. ಅವರಿಗೆ ನಾನು ಇಲ್ಲೇ ಅಭಿನಂದಿಸಿದೆ. ಯಾಕೆಂದರೆ ನನ್ನ ಜಿಲ್ಲೆಯ ಜನರ ಗುಣ ಮತ್ತೊಬ್ಬರಿಗೆ ಕಷ್ಟಕ್ಕೆ ಹೋಗಿ ಸಹಕರಿಸುವುದು, ಇದು ಭಾಳ ಸಂತೋಷ ಆಗಿದ್ದು. ಯಾಕೆಂದರೆ ಬೇರೆ ಕಡೆ ಎಲ್ಲ ಆಗಲ್ಲ, ಬಿದ್ದರೆ ಬೀಳ್ತಾರೆ, ಎದ್ರೆ ಹೇಳ್ತಾರೆ, ಬೇರೆ ಕಡೆ ನಾವು ನೋಡಿದ್ದೇವೆ. ಆದರೆ ನನ್ನ ಜಿಲ್ಲೆಯ ಜನರು ಹಾಗಲ್ಲ, ಆ ಕಷ್ಟದಲ್ಲಿ ಇದ್ದವರಿಗೆ ನಿಂತಿದ್ದಾರೆ. ಅವರಿಗೆ ಅವರಿಗೆ ಆಗಸ್ಟ್ ಹದಿನೈದಕ್ಕೆ ಅವ್ರಿಗೆ ಗೌರವಿಸಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ.
Yes sir, thank you. So ಇದು ಸಚಿವ Mankala Vaidya ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.